ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾ ಚಾನಲ್ಗೆ ಸ್ವಾಗತ.
चल
ಇವತ್ತು ಈ ಹಸುಗಳು ನಾನು ಅಪ್ಲೋಡ್ ಮಾಡಿದ್ದೀನಿ. ಬಹಳಷ್ಟು ಜನ ಹಸು ಕೇಳಿದ್ದಾರೆ. ನೋಡಿ, ಇದು ಆಲ್ರೆಡಿ ಬುಕ್ ಆಗಿದ್ದಾವೆ. ಬುಕ್ ಆಗಿರೋ ಹಸುಗಳನ್ನು ನಾನು ಯಾವುದೇ ಕಾರಣಕ್ಕೂ ಕೊಡಲಿಕ್ಕಾಗಲ್ಲ.
घुमा दे उस तरफ, उस तरफ ना घुमा दे,
ಈಗ ಮತ್ತೆ ನಿಮಗೆ ಹಸುಗಳನ್ನು ವೀಡಿಯೋ ಬರ್ತಾ ಇರ್ತವೆ ನೋಡಿ, ವಿಡಿಯೋ ಬರ್ತಾ ಇರ್ತವೆ. ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂದರೆ ಹಸುಗಳ ಕ್ವಾಲಿಟಿ ಇದ್ದಾವೆ, ಎಲ್ಲದನ್ನು ಪರಿಶೀಲನೆ ಮಾಡಿ ಎಲ್ಲ ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ನಿಮ್ಮ ಹಾಲಿನ ನಿಮ್ಗೆ ಎಷ್ಟು ಬೇಕು ರಿಕ್ವೈರ್ಮೆಂಟು ಆ ಲೆಕ್ಕದಲ್ಲಿ ನಾವು ಹಸುಗಳನ್ನು ಆಯ್ಕೆ ಮಾಡಿರ್ತೀವಿ.
घुमा दे घुमा दे घुमा दे सारी घुमा दे।
ನೋಡಿ, ಆಯ್ಕೆ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋ ಬರ್ತಾ ಇರುತ್ತೆ, ಸೊ ಆಯ್ಕೆ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಆಲ್ಮೋಸ್ಟ್ ಏನು ಮಾಡಿ ಅಂದರೆ ಯೂಟ್ಯೂಬ್ ಚಾನಲ್ Nisarga dairy farming ಬನ್ನಿ. ನೀವು ಎಲ್ಲಾದರೂ ನೀವು ಫೇ ಯೂಟ್ಯೂಬಲ್ಲಿ ನೋಡೋರು ಫೇಸ್ಬುಕ್ಕಿಗೆ ಬನ್ನಿ.
ज्यादा कच्ची है अभी।
ಬೇಕಾದರೆ ಯೂಟ್ಯೂಬಲ್ಲಿ ಆಲ್ರೆಡಿ ಪೂರ್ತಿ ಡೀಟೇಲ್ ನಿಮಗೆ ಸಿಗ್ತಾ ಇರುತ್ತೆ. ಪ್ರತಿಯೊಂದು ಹಸುಗಳು, ದರಗಳು ಮತ್ತು ಅದು ಬ್ರೀಡು, ತಾಯಿ ಲ್ಯಾಕ್ಟೇಷನ್ ಎ ಟು ಝೆಡ್ ಮಾಹಿತಿ ಕೊಡ್ತಾ ಇರ್ತೀನಿ. ಏನಾದರೂ ಡೌಟ್ ಇದ್ದರೆ ನೀವು ನೇರವಾಗಿ ಫೋನ್ ಮಾಡಿ ನಮಗೆ ಮಾಹಿತಿ ತಿಳ್ಕೊಬೋದು. ಇಲ್ಲಿ ಹಸುಗಳು ಬುಕ್ಕಾಗಿರೋ ಹಸುಗಳು ಏನು ಮಾಡ್ತೀವಿ ಅಂದರೆ ನಾವು ಕೊಡಿ ಸರ್ ಅಂದರೆ ಅದು ಕೊಟ್ಟಿರೋ ಹಸುಗಳನ್ನು ಕೊಡಲಿಕ್ಕಾಗಲ್ಲ ಸ್ನೇಹಿತರೆ. ಅದು ಆಲ್ರೆಡಿ ಭಾಳ ಜನ ಬುಕ್ ಮಾಡಿ ಅಡ್ವಾನ್ಸ್ ಪೇ ಮಾಡಿರ್ತಾರೆ. ತಮಗೇನಾಗುತ್ತೆ ಅಂದರೆ ನಿಮ್ಮ ಜಾಗಕ್ಕೆ ನೇರವಾಗಿ ಹಸುಗಳು ತಲುಪಿಸುವಂಥ ಪ್ರಯತ್ನ ನಾವು ಮಾಡ್ತಿದ್ವಿ. ಆದರೆ ಬ್ರೀಡಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇರಲ್ಲ. ಒಂದು ಹಸು ನೀವು ತೊಗೊಂಡಾಗ ಈ ಹಸುನ ನೀವು ಫಸ್ಟ್ ಲ್ಯಾಕ್ಟೇಷನಲ್ಲಿ ತೊಗೊಂಡ್ರೆ ಇದೇ ಹಸುನ ನೆಕ್ಸ್ಟ್ ಲ್ಯಾಕ್ಟೇಷನಿಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಇದ್ರ ರೇಟು ಹೈಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ದೊಡ್ಡ ಹಾಲಿನ ಹಸುಗಳನ್ನು ಆಯ್ಕೆ ಮಾಡೋದಕ್ಕಿಂತ ಮೊದಲು ಏನು ಮಾಡಿ ಅಂದರೆ ಫಸ್ಟ್ ಲ್ಯಾಕ್ಟೇಷನ್ ನೀವು ಹಸುಗಳು ತೊಗೊಳ್ಳಿ, ಎರಡು ಹಲ್ಲು ನಾಲ್ಕು ಹಲ್ಲು. ಇದು ನಿಮಗೆ ಮುಂದೆ ನಿಮ್ಮ ಡೈರಿ ಫಾರ್ಮನ್ನು ಇಂಪ್ರೂವ್ ಮಾಡುತ್ತೆ. ಪ್ಲಸ್ ಅದರಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಹಸುಗಳು ಬೇಡ ಅಂತ ಕೊಡೋಕೆ ಹೋದ್ರೂ ಫಾರ್ಟಿ ಟು ಫಿಫ್ಟಿ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ನಿಮಗೆ ಲಾಭದಾಯಕವಾಗಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಒಂದು ಬಂಡವಾಳ ನಿಮ್ಮಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಬಂಡವಾಳ ಬಿಟ್ಟು ಹೋಗಬಾರ್ದು. ನಿಮ್ಮ ಬಂಡವಾಳ ಬೆಳೀತಾ ಇರಬೇಕೆ ಹೊರತು ಕಡಿಮೆ ಆಗಬಾರ್ದು. ಆ ಥರ ಹಸು ತೊಗೊಳ್ಳಿ. ಆ ಥರ ಹಸು ತೊಗೊಂಡಾಗ ನಿಮ್ಮ ಡೈರಿ ಫಾರ್ಮ್ ಯಾವತ್ತೂ ಸಕ್ಸಸ್ಫುಲ್ ಆಗುತ್ತೆ. ನೋಡಿ, ನಮ್ಮ ಎಲ್ಲದೂ ಮಾಡಿದ್ದೀರಾ, ನಾವು ಹೇಳುವಂಥ ರೂಟಲ್ಲೂ ಮಾಡಿ ನೀವು ಸಕ್ಸಸ್ಫುಲ್ ಆಗೇ ಆಗ್ತೀರಾ. ಸೊ ಅದು ನಮ್ಮ Nisarga dairy farm ಒಂದು ಆಶಯ. ನೋಡಿ, ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾ ಚಾನಲ್ಗೆ ಸ್ವಾಗತ. ಇವತ್ತು ಈ ಹಸುಗಳು ನಾನು ಅಪ್ಲೋಡ್ ಮಾಡಿದ್ದೀನಿ. ಬಹಳಷ್ಟು ಜನ ಹಸು ಕೇಳಿದ್ದಾರೆ.
चल बेटे चल।
ನೋಡಿ, ಇದು ಆಲ್ರೆಡಿ ಬುಕ್ ಆಗಿದ್ದಾವೆ. ಬುಕ್ ಆಗಿರೋ ಹಸುಗಳನ್ನು ನಾನು ಯಾವುದೇ ಕಾರಣಕ್ಕೂ ಕೊಡಲಿಕ್ಕಾಗಲ್ಲ. ಈಗ ಮತ್ತೆ ನಿಮಗೆ ಹಸುಗಳನ್ನು ವೀಡಿಯೋ ಬರ್ತಾ ಇರ್ತವೆ ನೋಡಿ, ವಿಡಿಯೋ ಬರ್ತಾ ಇರ್ತವೆ. ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂದರೆ ಹಸುಗಳ ಕ್ವಾಲಿಟಿ ಇದ್ದಾವೆ, ಎಲ್ಲದನ್ನು ಪರಿಶೀಲನೆ ಮಾಡಿ ಎಲ್ಲ ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ನಿಮ್ಮ ಹಾಲಿನ ನಿಮ್ಗೆ ಎಷ್ಟು ಬೇಕು ರಿಕ್ವೈರ್ಮೆಂಟು ಆ ಲೆಕ್ಕದಲ್ಲಿ ನಾವು ಹಸುಗಳನ್ನು ಆಯ್ಕೆ ಮಾಡಿರ್ತೀವಿ. ನೋಡಿ, ಆಯ್ಕೆ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋ ಬರ್ತಾ ಇರುತ್ತೆ, ಸೊ ಆಯ್ಕೆ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಆಲ್ಮೋಸ್ಟ್ ಏನು ಮಾಡಿ ಅಂದರೆ ಯೂಟ್ಯೂಬ್ ಚಾನಲ್ Nisarga dairy farming ಬನ್ನಿ. ನೀವು ಎಲ್ಲಾದರೂ.